ಹೋಳಿಗೆ ಅಂದರೆ ಎಲ್ರಿಗೂ ತುಂಬಾ ಇಷ್ಟ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಲ್ಲೂ ಹೋಳಿಗೆ ಮಾಡುವ ಪದ್ಧತಿ ಇದೆ. ಆದರೆ ಕೆಲವಷ್ಟು ಜನರಿಗೆ ಹೋಳಿಗೆ ಮಾಡೋದಕ್ಕೆ ತುಂಬಾ ಕಷ್ಟವಾಗುತ್ತದೆ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು Laxmi Patil, Laxmi Patil vlogsಗೆ ಎಲ್ರಿಗೂ ಸ್ವಾಗತ. ಮೊದಲು ಒಂದು ಕುಕ್ಕರ್ ತೊಗೊಂಡು ಅದರಲ್ಲಿ 2 ಗ್ಲಾಸ್ ಆಗುವಷ್ಟು ಬೇಳೆನ ಹಾಕಿ ನೀಟಾಗಿ 2 ಸರ್ತಿ ತೊಳ್ಕೊಳ್ಳೋಣ. ಅದಾದ ನಂತರ ಅದಕ್ಕೆ 2 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕಿ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, 1 ಚಮಚದಷ್ಟು ಎಣ್ಣೆ ಸೇರಿಸಿ ಲಿಡ್ ಕ್ಲೋಸ್ ಮಾಡಿ 3 ವಿಷಲ್ ಕೂಗಿಸ್ಕೊಳ್ಳೋಣ. ಕುಕ್ಕರ್ ವಿಸಿಲ್ ಆಗೋವರೆಗೂ ಇನ್ನೊಂದು ಸೈಡಲ್ಲಿ ಹಿಟ್ಟು ನಾದೋದಕ್ಕೆ ತೊಗೊಳ್ಳೋಣ. ಅದಕ್ಕೆ ಒಂದು 400 ಗ್ರಾಮ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ 1 ಚಮಚದಷ್ಟು ಉಪ್ಪು, 1-2 ಚಮಚದಷ್ಟು ಎಣ್ಣೆ ಎಲ್ಲನೂ ಸೇರಿಸಿ 1 ಗ್ಲಾಸ್ ಆಗುವಷ್ಟು ನೀರನ್ನ ತೊಗೊಂಡಿದ್ದೀನಿ ಹಿಟ್ಟನ್ನ ನಾದೋದಕ್ಕೆ. ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹಿಟ್ಟನ್ನ ನಾದ್ಕೊಳ್ಳೋಣ. ಹೋಳಿಗೆಗೆ ಹಿಟ್ಟು ಸ್ವಲ್ಪ ಮೆದುವಾಗಿ ಮತ್ತು ಒಂದು ಸ್ವಲ್ಪ ತೆಳುವಾಗಿಯೇ ಹತ್ತುತ್ತೆ. ಈ ರೀತಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನ ನಾದ್ಕೊಳ್ಳೋಣ. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾದ್ಬಿಟ್ಟು ಒಂದು ಅರ್ಧ ಗಂಟೆ ಹಿಟ್ಟನ್ನ ನೆನೆಯೋದಕ್ಕೆ ಇಡೋಣ. ಅಲ್ಲಿವರೆಗೂ ಇನ್ನೊಂದು ಸೈಡಲ್ಲಿ ಕುಕ್ಕರ್ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ, ಬೇಳೆ ಕೂಡ ನೀಟಾಗಿ ಬೆಂದಿದೆ, ಕಟ್ ಕೂಡ ಚೆನ್ನಾಗಿ ಬಂದಿದೆ. ಸೊ ಇವಾಗ ಅದನ್ನು ಸೋದಿಸ್ಕೊಳ್ಳೋಣ. ಬೇಳೆ ನೀವು ನೋಡ್ಬೋದು ಕಂಪ್ಲೀಟಾಗಿ ಸಾಫ್ಟಾಗಿ ಬೆಂದಿದೆ. ಸೊ ಇವಾಗ ಇದನ್ನು ಈ ಕಟ್ಟಿನ ನೀರನ್ನು ನಾವು ಕಟ್ಟಿನ ಸಾರು ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳೋಣ. ಬೆಂದಿರ್ತಕ್ಕಂಥ ಬೇಳೆನ ಇನ್ನೊಂದು ಬಾಣಲೆಯಲ್ಲಿ ಹಾಕಿ ಅದನ್ನು ಕಂಪ್ಲೀಟ್ಲಿ ಬಿಸಿ ಇದ್ದಾಗಲೇ ಒಂದು 90% ಆಗುವಷ್ಟು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇವಾಗ ಸ್ಮ್ಯಾಶ್ ಮಾಡಿದ್ರೆ ಬಿಸಿ ಇದ್ದಾಗಲೇ ಬೇಳೆ ಕೂಡ ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ಸೊ ಇದನ್ನು ಒಂದು 5 ನಿಮಿಷ ಕಂಪ್ಲೀಟ್ಲಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಬೆಲ್ಲ ಹಾಕಿದ ನಂತರ ಬೇಳೆ ಮತ್ತು ಬೆಲ್ಲ ನೀಟಾಗಿ ಹಿಡ್ಕೊಳ್ಳುತ್ತೆ. ಮತ್ತು ಬೇಳೆ ಅರಿವಾಗಲೂ ಕೂಡ ತುಂಬ ಬೇಗ ಹಿಟ್ಟು ಬೀಳುತ್ತೆ. ಇಲ್ಲ ಅಂದರೆ ಬೇಳೆ ಎಲ್ಲ ಹಾಗೆ ಮೇಲೆ ಮೇಲೇ ಉಳ್ಕೊಳ್ಳುತ್ತೆ. ನೀವು ನೋಡ್ಬೋದು, ನಾನು ಅರಿವಾಗ ತೋರಿಸ್ತೀನಿ. ಇವಾಗ ಒಂದು 300 ಗ್ರಾಮ್ ಆಗುವಷ್ಟು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲ ಕೂಡ ಬಿಸಿ ಇದ್ದಾಗಲೇ ಹಾಕೋದ್ರಿಂದ ಆಟೋಮೆಟಿಕ್ಕಾಗಿ ಬೆಲ್ಲ ಕೂಡ ಕರಗುತ್ತೆ. ನೋಡಿ, ಕಂಪ್ಲೀಟ್ಲಿ ಬೆಲ್ಲ ಕರಗಿದೆ. ಸೊ ಇವಾಗ ಇದನ್ನು ಗ್ಯಾಸ್ ಹೊತ್ತಿಸ್ಬಿಟ್ಟು ಲೋ ಟು ಮೀಡಿಯಮ್ ಹೀಟಲ್ಲಿ ಒಂದು 10ರಿಂದ 15 ನಿಮಿಷ ಕುದಿಸ್ಕೊಳ್ಳೋಣ. ಮೇಲಿಂದ ಮೇಲೆ ಈ ರೀತಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಂಡ್ಬಿಡುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಗಟ್ಟಿಯಾಗಿ ಬಂದಿದೆ ಅದು. ಈ ಸಮಯದಲ್ಲಿ ಇದಕ್ಕೆ ಒಂದು ಸ್ವಲ್ಪನೇ ಜಾಜಿಕಾಯಿ ಹಾಕ್ತಾಯಿದ್ದೀನಿ. ಇದರಿಂದ ಹೋಳಿಗೆಗೆ ಘಮ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ಬರುತ್ತೆ. ಇದಕ್ಕೇ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಕೂಡ ಹಾಕಿದ್ದೀನಿ. ಇದನ್ನೆರಡೂ ಒಂದು ಸತಿ ಕಲಿಸ್ಕೊಂಡು ಬಿಡೋಣ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದೊಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ ಮೇಲೆ ಇನ್ನೊಂದು ಸೈಡು ಒಂದು ಜರಡಿನ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಹೂರ್ಣ ತೊಗೊಂಡು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಯಾವ ರೀತಿ ಎಲ್ಲನೂ ನೀಟಾಗಿ ಬೀಳ್ತಾಯಿದೆ ಅಂತ ಹೇಳಿ. ಅದೇ ಬೇಳೆ ನೀಟಾಗಿ ಬೆಂದಿಲ್ಲ ಅಂದರೆ ಮೇಲೆ ಮೇಲೆ ಎಲ್ಲ ಬೇಳೆನೇ ಉಳ್ಕೊಂಡ್ಬಿಡತ್ತೆ. ಅದು ಅಷ್ಟೊಂದು ತುಂಬಾ ಕಷ್ಟ ಅನಿಸುತ್ತೆ ಹೂರ್ಣ ಅರಿಯೋದಕ್ಕೆ. ಇವಾಗ ನೋಡಿ ಈ ರೀತಿ ಕಂಪ್ಲೀಟಾಗಿ ಎಲ್ಲ ಹೂರ್ಣನ ನಾನು ಅರೆದು ಇನ್ನೊಂದು ಬಾಣಲೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇನ್ನೊಂದು ಸೈಡ್ ಗ್ಯಾಸ್ ಹೊತ್ತಿಸಿ ತವೆನ ಇಡೋಣ. ಇವಾಗ ಹುರಿದ ಹೂರ್ಣ ಹಿಟ್ಟು ಎಲ್ಲನೂ ತೊಗೊಂಡಿದ್ದೀನಿ. ಇವಾಗ ಒಂದು ಲಿಂಬೆಹಣ್ಣು ಗಾತ್ರದಲ್ಲಿ ಹಿಟ್ಟನ್ನ ತೊಗೊಳ್ಳೋಣ. ಅದನ್ನು ಈ ರೀತಿ ಎಲೆ ಥರ ಪರೋಟ, ಆಲೂ ಪರೋಟ ಎಲ್ಲ ಮಾಡ್ತೀವಲ್ವ, ಆ ರೀತಿ ಒಂದು ಸ್ವಲ್ಪ ಇದನ್ನು ಎಲೆ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೇ ಒಂದು ಲಿಂಬೆ ಹಣ್ಣದ ಗಾತ್ರದಲ್ಲಿ ಹೂರ್ಣನ ತೊಗೊಳ್ಳೋಣ. ಹೂರ್ಣನ ಹಿಟ್ಟಿನಲ್ಲಿ ಮೇಲಿಂದ ಪ್ರೆಸ್ ಮಾಡ್ತಾ ಹಾಗೆ ಹಿಟ್ಟನ್ನು ಕೆಳಗಿನಿಂದ ಪ್ರೆಸ್ ಮಾಡಿಕೊಂಡು ಈ ರೀತಿ ಕಂಪ್ಲೀಟ್ಲಿ ಕ್ಲೋಸ್ ಮಾಡಿ. ನೀವು ನೋಡ್ತಿರ್ಬೋದು ನಾನು ವಿಡಿಯೋದಲ್ಲಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತೇಳಿ. ಈ ರೀತಿಯೇ ನೋಡಿ. ಇವಾಗ ಅಷ್ಟು ಹಿಟ್ಟನ್ನು ಮೇಲ್ಗಡೆ ತಗೊಂಡು ಅದನ್ನು ಈ ರೀತಿ ಬಟ್ಟನಿಂದ ಕ್ಲೋಸ್ ಮಾಡಬೇಕು. ಇವಾಗ ಇದನ್ನು ಒಂದು ಗೋಲ್ ಗೋಲ್ ಶೇಪಲ್ಲಿ ಮಾಡಿ ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ರೀತಿ ಪ್ರೆಸ್ ಮಾಡಬೇಕು. ಇದರಿಂದ ಹೂರ್ಣ ಎಲ್ಲ ಕಡೆಯೂ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಇವಾಗ ಹೋಳಿಗೆ ಲಟ್ಟಿಸ್ಬೇಕಾದ್ರೆ ತುಂಬ ಪ್ರೆಸ್ ಮಾಡ್ಕೊಂಡು ಲಟ್ಟಿಸ್ಬಾರ್ದು, ಸ್ವಲ್ಪ ನಾಜೂಕಾಗಿ ಲಟ್ಟಿಸ್ಬೇಕು. ಇಲ್ಲಾಂದರೆ ಹೂರ್ಣ ಎಲ್ಲ ಆಚೆ ಬಂದುಬಿಡತ್ತೆ.
ಇನ್ನೊಂದು ಸೈಡ್ ತವೆ ಕೂಡ ಚೆನ್ನಾಗಿ ಕಾದಿದೆ. ಹಂಚಿನ ಮೇಲೆ ಹೋಳಿಗೆನ ಹಾಕೊಳ್ಳೋಣ. ಮೇಲಿಂದ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ. ಇವಾಗ ಅದನ್ನು ತಿರುಗಿಸಿ ಹಾಕೊಳ್ಳೋಣ. ನೋಡಿ, ಇಲ್ಲಿ ಯಾವ ನೋಡ್ಬೋದು ಹೋಳಿಗೆ ಯಾವ ರೀತಿ ಪೂರಿ ಥರ ಉಬ್ಬಿ ಬಂದಿದೆ ಅಂತ ಹೇಳಿ. ಇದನ್ನ ಇವಾಗ ತಿರುಗಿಸಿ ಹಾಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಹೋಳಿಗೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಮತ್ತು 2 ದಿನ ಆದರೂ ಹಾಳಾಗಲ್ಲ. ಸೊ ನಾನು ಇದೇ ರೀತಿ ಎಲ್ಲ ಹೋಳಿಗೆನೂ ಕಂಪ್ಲೀಟ್ಲಿ ಮಾಡ್ಕೊಳ್ತೀನಿ. ನೀವು ಕೂಡ ಈ ರೀತಿ ಹೋಳಿಗೆನ ಒಂದು ಸತಿ ಟ್ರೈ ಮಾಡಿ ನೋಡಿ, ತಿನ್ನೋದಕ್ಕೆ ತುಂಬಾ ಸಾಫ್ಟಾಗಿ ಟೇಸ್ಟಿಯಾಗಿ ಬರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.